ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ನೋಡಿರಿ, ಈಗ ಬೆಳಗ್ಗೆ ಬೆಳಗ್ಗೆನ ಪೂಜೆ ಅದೆಲ್ಲ ಆಗೈತಿ. ಅಂದರೆ ಇವತ್ತು ಅಮಾವಾಸ್ಯೆ ರೀ. ನಾವು ನಮ್ಮ ನೀಲ್ಗುಂದಕ್ಕೆ ಹೊಂಟೇವಿ. ನಮ್ಮ ಮನೆ ದೇವರಾದಂಥ ಶಿವಪ್ಪಯ್ಯನವರ ದರ್ಶನ ಮಾಡಿಕೊಂಡು ಮತ್ತು ಹೊಲಕ್ಕೆ ಹೋಗಿ ಬರ್ಬೇಕಂಥೇಳಿ ಅದಕ್ಕೆ ಬೆಳಗ್ಗೆ ಲಗುನ ನಾಷ್ಟ ಮಾಡತ್ತೇನೆ ರೀ. ನಾನು ನಾಷ್ಟಕ್ಕೆ ಇವತ್ತು ದಪ್ಪನ ಅವಲಕ್ಕಿ ಇರ್ತಾವಲ್ಲ ರೀ, ಗಟ್ಟಿ ಅವಲಕ್ಕಿ ಅಂತಾರೆ, ಅವನ್ನ ಮಾಡಾಕತ್ತೇನಿ. ಅವನ್ನ ಸ್ವಚ್ಛಗೆ ಹಸನು ಮಾಡಿ ನೆನೆ ಹಾಕೇನಿ ರೀ. ಒಂದು ಐದು ನಿಮಿಷ ನೆನಿಲಿ ಅವು. ಅಲ್ಲಿ ಮಟ್ಟ ಅಂದ್ರೆ ಒಗ್ಗರಣೆ ಕೊಡೋಣ ರೀ. ನಾನು ಒಂದೆರಡು ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೇನಿ, ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣು ಮತ್ತು ಒಂದು ಅರ್ಧ ಹೋಳ್ಗೆ ತೆಂಗಿನಕಾಯಿ ತುರಿದಿಟ್ಕೊಂಡೇನಿ. ಈಗ ನೋಡಿರಿ, ಎಣ್ಣೆ ಒಳಗೆ ಶೇಂಗಾ ಒಂದು ಸ್ವಲ್ಪ ಕೆಂಪಾಗಿಂದ ಮೆಣಸಿನ್ಕಾಯಿ ಹಾಕಾಕತ್ತೇನಿ. ಅವು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ. ಈಗ ನಾನು ಇದಕ್ಕೆ ಈರುಳ್ಳಿ ಹಾಕ್ತೇನೆ ರೀ. ಈರುಳ್ಳಿ ಒಂದೆರಡು ನಿಮಿಷ ಆಗಿಂದ ಟೊಮೆಟೊ ಹಣ್ಣು ಹಾಕ್ತೇನೆ. ಯಾರೆಲ್ಲ ನಮ್ಮ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈಗ ನೋಡಿರಿ, ಟೊಮೆಟೊ ಹಣ್ಣು ಹಾಕೇನಿ. ಇದು ಟೊಮೆಟೊ ಹಣ್ಣು ಹಾಕಿಂದ ಉಪ್ಪು ಹಾಕ್ಬೇಕು ರೀ. ಅಂದ್ರೆ ಟೊಮೆಟೊ ಹಣ್ಣು ಲಗುನ ಮೆತ್ತಗಾಕ್ಕವು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ರೀ, ಮತ್ತು ಅರ್ಶಿಣ ಪುಡಿ ಮತ್ತು ಒಂದೆರಡು ಚಮಚದಷ್ಟು ಸಕ್ಕರೆ ಹಾಕೀನಿ. ಇದ್ರ ಬದಲಿ ಬೆಲ್ಲನೂ ಹಾಕ್ಕೋಬೋದು. ಈಗ ನಾನು ಸ್ವಲ್ಪ ಪುಟಾಣಿ ಹಾಕೀನಿ ರೀ. ಈಗ ಮ್ಯಾಗಿಂದ ಕೊತ್ತಂಬರಿ ಹಾಕಾಕತ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಒಂದು ಎರಡು ಮೂರು ನಿಮಿಷ ಇದನ್ನು ಕುದಿಸಿ ಕುದಿಸ್ಬೇಕು ರೀ ಒಗ್ಗರಣೆನ. ಅಂದ್ರೆ ಸ್ವಲ್ಪ ಎಣ್ಣೆ ಅಂಶ ಬಿಡೋ ಮಟ್ಟ ಒಂದೆರಡು ಮೂರು ನಿಮಿಷ ಇದೆ ಕುದೀಲಿ ರೀ. ಈ ಅವಲಕ್ಕಿ ಭಾಳ ರುಚಿಯಾಗಿರ್ತಾವೆ ರೀ ಇವು. ನಾವು ನಾರ್ಮಲ್ ಮಾಡ್ತೇವಲ್ಲ ಅದಕ್ಕಿಂತ ಇದು ಅವಲಕ್ಕಿ ರುಚಿಯಾಗಿರ್ತಾವೆ. ಈಗ ಒಗ್ಗರಣೆ ರೆಡಿ ಆಗೈತೆ ರೀ. ಈಗ ನಾನು ಸಣ್ಣ ಉರಿ ಮ್ಯಾಗ ಇವನ್ನ ಅವಲಕ್ಕಿನ ಕಲಸ್ಕೊತೀನಿ. ಈಗ ನಾನು ತೆಂಗಿನಕಾಯಿ ತುರಿ ತುರಿದಿಟ್ಟಿದ್ನಲ್ಲ ರೀ, ಈಗ ಇದ್ರ ಜೊತೆನ ಹಾಕಿ ಕಲಸ್ಬೋದು ರೀ. ನಮ್ಮ ಮನೆಯೊಳಗೆ ಒಬ್ಬೊಬ್ರು ತಿನ್ನೋಂಗಿಲ್ಲ, ಹೀಗಾಗಿ ನಾನು ಅವಲಕ್ಕಿ ಮಾ ಹಾಕಿ ತಾಟಿನ ಮ್ಯಾ ತಾಟಿನ ತಾಟಿನೊಳಗೆ ಅವಲಕ್ಕಿ ಹಾಕಿರ್ತೇನಲ್ಲ, ಅದ್ರ ಮ್ಯಾಗ ಕೊಬ್ಬರಿ ತುರಿ ಉದುರಿಸ್ತೇನೆ ರೀ. ಈಗ ಅವಲಕ್ಕಿ ಜೊತೆನ ಕಲಸಿದ್ವಿ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತಾವೆ. ಈ ಥರ ಹಾಕಿ ಕೊಡ್ತೇನೆ ರೀ.
ನಾವೀಗ ನಾಷ್ಟ ಮಾಡಿ ನಾವು ನಮ್ಮೂರಿಗೆ ಹೋಕ್ಕೇವಿ. ಹೋಗೋ ಮುಂದೆ ನಮ್ಮ ಮನೆ ಹತ್ತಿರ ನಾಗಪ್ಪನ ಕಟ್ಟೆ ಐತಲ್ರಿ, ಅಲ್ಲೇ ನಮಸ್ಕಾರ ಮಾಡಿಕೊಂಡು ನಾವು ನಮ್ಮೂರಿಗೆ ಬಂದೇವು ನೋಡ್ರಿ ನೀಲ್ಗುಂದಕ್ಕೆ. ಈಗ ಶಿವಪ್ಪಯ್ಯನವ್ರ ದರ್ಶನ ಮಾಡ್ಕೊಳಕತ್ತೇವಿ. ಇಲ್ಲ ಪ್ರತಿ ಅಮಾವಾಸ್ಯೆನೂ ಊಟ ಇರ್ತೈತೆ ರೀ. ನಾವು ಇಲ್ಲೇ ಬಂದಿಂದ ಪ್ರಸಾದ ತೊಗೊಂಡು ಮತ್ತು ಮುಂದಿನ ದೇವಸ್ಥಾನಕ್ಕೆ ಹೋಕ್ಕೇವಿ. ಇದು ಊಟದ ಹಾಲ್ ನೋಡ್ರಿ, ಇಲ್ಲೇ ಪ್ರಸಾದ ಮಾಡ್ತೇವೆ. ಪ್ರಸಾದ ಮಾಡ್ಕೊಂಡು ನಾವು ಮುಂದೆ ದ್ಯಾಮವ್ವನ ದೇವಸ್ಥಾನಕ್ಕೆ ಇಲ್ಲಿ ಬಂದೇವಿ. ಇಲ್ಲಿ ಬಂದು ದೀಪ ಅದು ಹಚ್ಚಿ ಕಾಯಿ ಒಡೆಸ್ಕೊಂಡು, ಇದು ಈಶ್ವರ ದೇವಸ್ಥಾನ ರೀ. ಈಶ್ವರ ದೇವಸ್ಥಾನಕ್ಕೆ ಬಂದು ಅಲ್ಲಿಂತ್ರ ನಾವು ಅಲ್ಲೇ ಸುತ್ತಲೂ ಒಂದು ನಾಲ್ಕೈದು ದೇವಸ್ಥಾನ ಅದಾವು. ಎಲ್ಲ ದೇವಸ್ಥಾನಕ್ಕೂ ಹೋಗಿ ಕಾಯಿ ಅದು ಒಡೆಸ್ಕೊಂಡು ನಾವು ನಮ್ಮ ಹೊಲದೊಳಗನ ಲಕ್ಷ್ಮೀದ ಗುಡಿ ಐತಿ, ಅಲ್ಲಿ ಹೋಗಿ ದೀಪ ಅದು ಹಚ್ಚಿ ಕಾಯಿ ಒಡೆಸ್ಕೊಂಡು ಬರಾಕಂಥೇಳಿ ಅಮಾವಾಸ್ಯೆಗೊಮ್ಮೆ ನಾವು ಹೊಲಕ್ಕೆ ಬಂದಿರ್ತೇವೆ. ಹೊಲದೊಳಗೆ ನೋಡ್ರಿ ಶೇಂಗಾ ಹಾಕ್ಯಾರ. ಹೊಲದ ಬಾಜುಕ್ನ ಕಿನಾಲ್ ಐತ್ರಿ, ಅಲ್ಲಿ ಒಂದು ನೀರು ತೊಗೊಂಡು ಹಾಯಿಸ್ತಿರ್ತಾರೆ. ನಾವು ಒಬ್ರಿಗೆ ಮಾಡಾಕಂತೇಳಿ ಕೊಟ್ಟು ಬಂದೀವಿ, ಅವರೇ ಎಲ್ಲ ನೋಡ್ಕೋತಾರೆ. ನಾವು ಅಮಾವಾಸ್ಯೆಗೊಮ್ಮೆ ಹೋದಾಗ ಹೊಲಕ್ಕೆ ಹಾದು ಬರ್ತೇವೆ ರೀ. ನೋಡ್ರಿ ಶೇಂಗಾ ಹಿಂಗೈತಿ ನಮ್ದು. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದಗಳು.